ಅಗ್ನಿವೀರ ಆರ್ಮಿ ಈ ಫೆಬ್ರವರಿ ಒಂದು ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಅಂತೇಳಿಸಿಂದ ವೆಬ್ಸೈಟಿಗೆ ಬಂದಿತ್ತು ಫಸ್ಟ್. ಬಹುಶಃ ನೀವು ನೋಡಿರಿ ಅನ್ಕೋತೀನಿ ನಾನು. ಫೆಬ್ರವರಿ ಒಂದು ತಾರೀಕು ಅಪ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಅಂದರು. ಆಮೇಲೆ ನೆಕ್ಸ್ಟ್ ಏನು ಬತ್ತಂದ್ರೆ ಫೆಬ್ರವರಿ ಒಂದು ತಾರೀಕು ಸ್ಟಾರ್ಟ್ ಆಗಲಿಲ್ಲ. ಆಮೇಲೆ ಮತ್ತೆ ಫೆಬ್ರವರಿ ಮೂರು ತಾರೀಕಿನಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಅಂದರು. ಫೆಬ್ರವರಿ ಮೂರು ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಅಂದಮೇಲೆ ಫೆಬ್ರವರಿ ಮೂರು ತಾರೀಕು ಅಪ್ಲಿಕೇಶನ್ ಸ್ಟಾರ್ಟ್ ಆಗಲಿಲ್ಲ. ಮತ್ತು ಈಗ ಪ್ರೆಸೆಂಟಾಗಿ ವೆಬ್ಸೈಟ್ನಾಗ ಏನು ಬಿಟ್ಟಾರಪ್ಪ ಅಂದ್ರೆ ಶೀಘ್ರದಲ್ಲಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತಾವೆ ಅಂತ ಬಿಟ್ಟಾರೆ. ಅಂದರೆ ಇನ್ನೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿಲ್ಲ. ಆಮೇಲೆ ಪ್ರತಿ ಸಲ ಏನಾಕಿತ್ತಂದ್ರೆ ಮಾರ್ಚು ಏಪ್ರಿಲ್ದಾಗ ಕಾಲ್ಫಾರ್ಮ್ ಆಕಿತ್ತು ರೀ. ಆದ್ರೆ ಈ ಸಲ ಏನು ಮಾಡ್ಯಾರಪ್ಪ ಅಂದ್ರೆ ಫೆಬ್ರವರಿಗೆ ಕಾಲ್ಫಾರ್ಮ್ ಮಾಡೋದನ್ನು ಫಿಕ್ಸ್ ಮಾಡ್ಕೊಂಡಾರ. ಆಗ್ಬೋದು, ಇವತ್ತು ಸ್ಟಾರ್ಟ್ ಆಗ್ಬೋದು, ನಾಳೆ ಆಗ್ಬೋದು, ಅಥವಾ ಒಂದು ನಾಲ್ಕು ದಿನ ಬಿಟ್ಟು ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಬೋದು. ಆದರೆ ಎಲ್ಲರ ತಲೆಯಾಗ ಈ ಸಲ ಬಂದಿದ್ದು ಏನಪ್ಪ ಅಂದ್ರೆ, ಸರ್ ವಯಸ್ಸಿನ ಮಿತಿ ಹೆಚ್ಚು ಮಾಡ್ತಾರೆ ರೀ, ವಯಸ್ಸಿನ ಮಿತಿ ಹೆಚ್ಚು ಮಾಡ್ತಾರು, ವಯಸ್ಸಿನ ಮಿತಿಯನ್ನು ಇಪ್ಪತ್ತ್ಮೂರು ಮಾಡ್ತಾರೋ ಅಂತೇಳಿ ಎಲ್ಲರೂ ತಲೆಯಾಗ ಬರೀ ಅದೈತ್ರಿ. ಭಾಳಷ್ಟು ಜನ ಏನು ಮಾಡ್ತಾ ಇದ್ದಾರೆ ಯೂಟ್ಯೂಬ್ನ್ಯಾಗ ಇಪ್ಪತ್ತ್ಮೂರ ಇಪ್ಪತ್ತೊಂದು ಕ್ವಶನ್ ಮಾರ್ಕ್ ಅಂತೇಳಿ ಬಿಡ್ತಾರೆ ರೀ. ಅಂದ್ಕೊಂಡು ವಯಸ್ಸು ಹೆಚ್ಚು ಮಾಡಿರಿ ಆಮೇಲೆ ಅಂತೇಳಿ ನಾವೆಲ್ಲ ಏನು ಮಾಡ್ತೀವಿ ನೋಡ್ತೀವಿ. ಆದ್ರೆ ವೆಬ್ಸೈಟ್ನಲ್ಲಿ ಯಾವುದೇ ರೀತಿ ಏನೂ ಬದಲಾವಣೆ ಆಗಿಲ್ಲ. ಎಲ್ಲರೂ ನಿಮ್ಗೆ ಗೊತ್ತಿರಲಿ, ವೆಬ್ಸೈಟ್ನಲ್ಲಿ ಏನೂ ಬದಲಾವಣೆ ಆಗಿಲ್ಲ. ಅಗ್ನಿಪಥ ಯೋಜನೆ ಮಾಡಿ ಅಗ್ನಿವೀರ ಏನು ಮಾಡ್ರಿ ಈಗ ನಾಲ್ಕು ವರ್ಷದಿಂದ, ಅವಾಗ ಇಪ್ಪತ್ತ್ಮೂರು ವಯಸ್ಸನ್ನು ಇಪ್ಪತ್ತೊಂದಕ್ಕೆ ಅವಾಗ ತಂದ್ರಿ. ಇಪ್ಪತ್ತ್ಮೂರದ ವಯಸ್ಸನ್ನು ಇಪ್ಪತ್ತೊಂದಕ್ಕೆ ಅವಾಗ ತಂದರು. ಅವಾಗ ಪರೀಕ್ಷೆ ನಡೆದಾರ ಸಹಿತ ಪರೀಕ್ಷೆ ಕ್ಯಾನ್ಸಲ್ ಅದು. ನಿಮ್ಗೆ ಬಹುಶಃ ಹಳೆ ವಿದ್ಯಾರ್ಥಿಗಳಿದ್ರೆ ನಿಮ್ಗೆ ಗೊತ್ತದ, ಪರೀಕ್ಷೆ ನಡೆದದ್ದು ಪರೀಕ್ಷೆ ಕ್ಯಾನ್ಸಲ್ ಅದು. ಜಿ ಡಿ ಇಪ್ಪತ್ತೊಂದಿತ್ತು, ಆಮೇಲೆ ಕ್ಲರ್ಕ ಟೆಕ್ನಿಕಲ್ಲ ಟ್ರೇಡ್ಮನ ಇಪ್ಪತ್ತ್ಮೂರು ವಯಸ್ಸಿತ್ತು. ಇಪ್ಪತ್ತ್ಮೂರು ದಿನ ಎಲ್ಲರಿಗೂ ಸೇಮ್ ಮಾಡಿದರು. ಎಷ್ಟಪ್ಪ ಅಂದರೆ ಇಪ್ಪತ್ತೊಂದು ವಯಸ್ಸನ್ನು ಮಾಡಿದರು. ಇಪ್ಪತ್ತೊಂದು ಹದಿನೇಳುವರಿಂದ ಇಪ್ಪತ್ತೊಂದು ವಯಸ್ಸನ್ನು ಅವಾಗ ಮಾಡಿದರು. ಯಾವುದೇ ರೀತಿ ಬದಲಾವಣೆ ಆಗಿಲ್ಲ, ಎಲ್ಲರೂ ನಿಮ್ಗೆ ಗೊತ್ತಿರಲಿ. ವೆಬ್ಸೈಟ್ನಾಗ ಏನು ಬಿಡ್ತಾರೆ ಅದು ರಿಯಲ್ ರೀ. ಈ ಯೂಟ್ಯೂಬ್ನಾಗ ಎಲ್ಲರೂ ಒಂದೊಂದು ಬಿಡ್ತಿರ್ತಾರೆ ರೀ, ಎಲ್ಲರೂ ಒಂದೊಂದು ರೀತಿ ಬಿಡ್ತಿರ್ತಾರೆ. ಅದು ಅವ್ರು ಹಂಗೆ ಹೇಳ್ಯಾರ ಇವ್ರು ಹಿಂಗೆ ಹೇಳ್ಯಾರ ತಲೆ ಕೆಡ್ಸೋಬಾರ್ದು. ನೀವು ನೋಡ್ಬೇಕಾಗಿದ್ದು ಏನಪ್ಪ ಅಂದ್ರೆ ವೆಬ್ಸೈಟ್. ವೆಬ್ಸೈಟ್ನಾಗ ಏನು ಬಿಡ್ತಾರೋ ಅದು ಫೈನಲ್. ಇನ್ನೂ ವೆಬ್ಸೈಟ್ನಾಗ ಬಿಟ್ಟಿಲ್ಲ. ಆಮೇಲೆ ಇನ್ನು ಕೆಲವೊಂದು ಜನ ವಿದ್ಯಾರ್ಥಿಗಳು ಕ್ವಶನ್ ಮಾಡ್ತಾ ಇದ್ದಾರೆ, ಏನಂದ್ರೆ ಸರ್ ಹದಿನಾರುವರಿಯಿಂದ ಹತ್ತೊಂಬತ್ತು ವಯಸ್ಸು ಅಷ್ಟೇ ಕೇಳತ್ತಾರ ರೀ, ಹದಿನಾರುವರಿಯಿಂದ ಹತ್ತೊಂಬತ್ತುವರೆ ವಯಸ್ಸು ಅಷ್ಟೇ ಕೇಳತ್ತಾರಿ ಅಂತಂತ ಇದ್ದಾರೆ. ಇನ್ನೂ ಯಾವುದೇ ರೀತಿ ಏನೂ ಬಿಟ್ಟೇ ಇಲ್ಲ ಅಲ್ಲಿ, ಯಾರೂ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಯಾವುದೇ ರೀತಿ ಏನೂ ಬಿಟ್ಟಿಲ್ಲ. ಈಗ ನನ್ನ ಗೆಸ್ ಪ್ರಕಾರ ಏನಪ್ಪ ಅಂದ್ರೆ ಗೆಸ್ ಅಷ್ಟೇ, ಇನ್ನೂ ಬಿಟ್ಟಿಲ್ಲ ವೆಬ್ಸೈಟ್ನಾಗ. ಎರಡು ಸಾವಿರದ ಐದು ಹತ್ತನೇ ತಿಂಗಳದಿಂದ ಎರಡು ಸಾವಿರದ ಒಂಬತ್ತು ನಾಲ್ಕನೇ ತಿಂಗಳ ತನಕ ಬಿಡ್ಬೋದು. ಡೇಟ್ ಆಫ್ ಬರ್ತ್ ನೋಡ್ರಿ, ಎರಡು ಸಾವಿರದ ಐದು ಹತ್ತನೇ ತಿಂಗಳದಿಂದ ಎರಡು ಸಾವಿರದ ಒಂಬತ್ತು ನಾಲ್ಕನೇ ತಿಂಗಳು ರೀ. ಅದ್ರೊಳಗೆ ಜನಿಸಿದಂಥ ಅಭ್ಯರ್ಥಿಗಳಿಗೆ ಅಗ್ನಿವೀರ ಆರ್ಮಿ ಅಪ್ಲಿಕೇಶನ್ನ ಹಾಕ್ಬೋದು. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ಈಗಾಗಲೇ ನಿಮ್ಗೆ ಗೊತ್ತದ, ಎರಡು ಸಾವಿರದ ಇಪ್ಪತ್ತಾರು ಏನಪ್ಪ ಅಂದ್ರೆ ಒಂದು ಲಕ್ಷ ಜನರನ್ನ Agniveer navy air force army Agniveer ಅಂತ ಏನು ಬರ್ತದಲ್ಲ, ಒಂದು ಲಕ್ಷ ಜನರನ್ನ ತೆಗೆದುಕೊಳ್ತಾ ಇದ್ದಾರೆ. ಮೊದಲಿಗೆ ಏನಿತ್ತಂದ್ರೆ ನಲವತ್ತು ಸಾವಿರ ಅಷ್ಟೇ ಐತ್ರಿ. ಎರಡು ಸಾವಿರದ ಇಪ್ಪತ್ತಾರು ಒಂದು ಲಕ್ಷ ಜನ ಅಭ್ಯರ್ಥಿಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಅದು ಈಗಾಗಲೇ ನೀವು ಬೆಳಗಾವಿ ಯಾರು ರ್ಯಾಲಿಯನ್ನು ನೋಡಿದ್ರಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಆಮೇಲೆ ಸೇಮ್ ಪ್ರೊಸೀಜರ್, ಯಾವುದೇ ರೀತಿ ಏನೂ ಬದಲಾವಣೆ ಆಗಿಲ್ಲ. ಎಂಟನೇ ತರಗತಿ ಪಾಸ್ ಆದಂಥವರು ಟ್ರೇಡ್ಮನ್ ಹುದ್ದೆಗೆ ಅರ್ಜಿ ಹಾಕ್ಬೋದು. ಎಂಟನೇ ತರಗತಿ ಪಾಸ್ ಆದವರು. ಎಂಟನೇ ತರಗತಿ ಪಾಸ್ ಅಂದ್ರೆ ಅಲ್ಲಿ ಹೆಂಗೈತೆ ಅಂದ್ರೆ ಪ್ರತಿಯೊಂದು ವಿಷಯಕ್ಕೆ ಮೂವತ್ತ್ಮೂರು ಮಾರ್ಕ್ಸ್ ತೊಗೊಂಡಿರ್ಬೇಕು ರೀ. ಪ್ರತಿಯೊಂದು ವಿಷಯಕ್ಕೆ ಮೂವತ್ತ್ಮೂರು ಮಾರ್ಕ್ಸ್ ತೊಗೊಂಡು ಎಂಟನೇ ತರಗತಿ ಪಾಸ್ ಆಗಿದ್ರೆ ಟ್ರೇಡ್ಮನ್ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಅದೇ ರೀತಿಯಾಗಿ ಹತ್ತನೇ ತರಗತಿ ಮೇಲೆ ಟ್ರೇಡ್ಮನ್ ಹುದ್ದೆಗೆ ಅರ್ಜಿ ಹಾಕೋರಿಗೆ ಎಷ್ಟಪ್ಪ ಅಂದ್ರೆ ಅಲ್ಲಿಯೂ ಹತ್ತನೇ ತರಗತಿ ಒಳಗೆ ಪ್ರತಿಯೊಂದು ವಿಷಯಕ್ಕೆ ಮೂವತ್ತ್ಮೂರ ಮೇಲೆ ಮಾರ್ಕ್ಸ್ ತೆಗೆದುಕೊಂಡಿರ್ಬೇಕು. ಒಂದೇ ವಿಷಯಕ್ಕೆ ಮೂವತ್ತು ಒಂದೇನಂದ್ರೆ ನೀವು ಅಗ್ನಿವೀರ ಆರ್ಮಿ ಅಪ್ಲಿಕೇಶನ್ ಹಾಕಕ್ಕೆ ಬರೋದಿಲ್ಲ. ಮ್ಯಾಲಿಂದ ಅಗ್ರಿಗೇಟ್ ಏನಿಲ್ಲ ರೀ, ಪ್ರತಿಯೊಂದು ವಿಷಯಕ್ಕೆ ಮೂವತ್ತ್ಮೂರು ತೊಗೊಂಡಿರ್ಬೇಕು, ಪಾಸ್ ಆಗಿರಬೇಕು. ಹತ್ತನೇ ತರಗತಿ ಮೇಲೂ ಟ್ರೇಡ್ಮನ್ ಹುದ್ದೆಗೆ ಅರ್ಜಿ ಹಾಕ್ಬೋದು. ಆಮೇಲೆ ಜಿ ಡಿ ಜನರಲ್ ಡ್ಯೂಟಿ ಹುದ್ದೆಗೆ ಅರ್ಜಿ ಹಾಕ್ತಕ್ಕಂಥ ಅಭ್ಯರ್ಥಿಗಳು ಪ್ರತಿಯೊಂದು ವಿಷಯಕ್ಕೆ ಮೂವತ್ತ್ಮೂರು ಅಂಕ ಪಡೆದು ಅಗ್ರಿಗೇಟ ನಲವತ್ತೈದರ ಮ್ಯಾಲೆ ಇರ್ಬೇಕು ರೀ. ಅಂಥ ಅಭ್ಯರ್ಥಿಗಳು ಜನರಲ್ ಡ್ಯೂಟಿಗೆ ಅರ್ಜಿಯನ್ನು ಹಾಕ್ಬೋದು. ಆಮೇಲೆ ಸರ್ ನಾ ಕ್ಲರ್ಕ್ ಆಗ್ಬೇಕಂತ ಮಾಡೀನಿ, ಕ್ಲರ್ಕ್ ಆಗ್ಬೇಕಾರೆ P U C arts commerce science ಎಷ್ಟು ಪರ್ಸೆಂಟೇಜ್ ಆಗಿರ್ಬೇಕಂದ್ರೆ ಅಗ್ರಿಗೇಟ್ ಅರವತ್ತು ಪರ್ಸೆಂಟೇಜ್ ಆಗಿರ್ಬೇಕು. ಪ್ರತಿಯೊಂದು ವಿಷಯಕ್ಕೆ ಐವತ್ತರ ಮ್ಯಾಲೆ ಬಿದ್ದಿರ್ಬೇಕು ರೀ. ಅಂದ್ರೆ ಕ್ಲರ್ಕ್ ಹುದ್ದೆಗೆ ಪಿ ಯು ಸಿ ಮೇಲೆ ಅರ್ಜಿಯನ್ನು ಹಾಕ್ಬೋದು. ನಾವು ಟೆಕ್ನಿಕಲ್ ಹುದ್ದೆಗೆ ಅರ್ಜಿ ಹಾಕ್ತೀವಿ ಅಂದ್ರೆ ಟೆಕ್ನಿಕಲ್ದವ್ರಿಗೆ ಪಿ ಯು ಸಿ ಸೈನ್ಸ್ ಆಗಿರಬೇಕು, ಅಗ್ರಿಗೇಟ್ ಏಟ್ ಆಗಿರ್ಬೇಕಂದ್ರೆ ಐವತ್ತು ಪರ್ಸೆಂಟೇಜ್ ಮ್ಯಾಲೆ ಆಗಿರಬೇಕು, ಎಲ್ಲ ವಿಷಯಕ್ಕೆ ನಲ್ವತ್ತರ ಮ್ಯಾಲೆ ಬಿದ್ದಿರಬೇಕು. ಅಂಥ ಅಭ್ಯರ್ಥಿಗಳು ಟೆಕ್ನಿಕಲ್ ಹುದ್ದೆಗೆ ಅರ್ಜಿ ಹಾಕ್ಬೋದು. ಸರ್ ನಾನು ಸೈನ್ಸ್ ಪರ್ಸೆಂಟೇಜ್ ಚಲೋ ಅದ, ನಾನು ನರ್ಸಿಂಗ್ ಅಸಿಸ್ಟೆಂಟ್ ಹಾಕ್ತೀನಂದ್ರೆ ಅಗ್ರಿಗೇಟ ಅರವತ್ತರ ಮ್ಯಾಲೆ ಇರಬೇಕು, ಎಲ್ಲ ವಿಷಯಕ್ಕೆ ಐವತ್ತು ಮಾರ್ಕ್ಸ್ ಮ್ಯಾಲೆ ಬಿದ್ದಿರಬೇಕು. ಅಂಥವ್ರು ನರ್ಸಿಂಗ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಇದು ವಿದ್ಯಾರ್ಹತೆ. ಆಮೇಲೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಇಂಪಾರ್ಟೆಂಟ್ ಏನೇನು ಬೇಕಪ್ಪ ಅಂದ್ರೆ ಒಂದನೇದು ಮಾರ್ಕ್ಸ್ ಕಾರ್ಡ್ ರೀ, ಆಮೇಲೆ ಆಧಾರ್ ಕಾರ್ಡ್. ಮಾರ್ಕ್ಸ್ ಕಾರ್ಡ್ನಾಗ ಹೆಂಗಿರ್ತೈತಿ ಆಧಾರ್ ಕಾರ್ಡ್ನಾಗೂ ಹಂಗೆ ಇರ್ಬೇಕು ರೀ. ನಿಮ್ಮ ಹೆಸರಾಗಿರ್ಬೋದು, ತಂದೆ ಹೆಸರಾಗಿರ್ಬೋದು, ಅಡ್ಡ ಹೆಸರಾಗಿರ್ಬೋದು, ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನಿಮ್ಮ ಊರಾಗಿರ್ಬೋದು, ನಿಮ್ಮ ಜಿಲ್ಲೆ ಆಗಿರ್ಬೋದು. ಯಾಕಂದ್ರೆ ಆಧಾರ್ ಕಾರ್ಡ್ನಾಗ ಎಲ್ಲ ಇರ್ತದೆ ರೀ. ಆಧಾರ್ ಕಾರ್ಡ್ನಾಗ ಇದ್ದಂಗೆ ನಿಮ್ಮ ಮಾರ್ಕ್ಸ್ ಕಾರ್ಡ್ನಾಗ ಇರಬೇಕು. ಯಾಕಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮ್ಮ ಆಧಾರ್ ಕಾರ್ಡ್ ನಂಬರು ತೊಗೋತದ, ಆಮೇಲೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ನಂಬರು ತೊಗೋತದ. ಎರಡೂ ಮ್ಯಾಚ್ ಇದ್ರೆ ಮಾತ್ರ ಅದು ಅಪ್ಲಿಕೇಶನ್ ತೊಗೋತದ, ಇಲ್ಲಾರ ರಿಜೆಕ್ಟ್ ಆಗ್ತದೆ. ಒಮ್ಮೊಮ್ಮೆ ಆನ್ಲೈನ್ ಸೆಂಟರ್ದವ್ರು ಏನು ಮಾಡ್ತಾರೆ ರೀ, ಒಂದೇ ಹಿಡ್ದು ಹಾಕ್ತಾರೆ ಅವರು. ಒಂದೇ ಹೆಂಗೆ ಹಿಡ್ದು ಹಾಕ್ತಾರೆ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಒಂದೇ ಹಿಡ್ದು ಹಾಕಿಬಿಡ್ತಾರೆ ಅವರು. ಮಾರ್ಕ್ಸ್ ಕಾರ್ಡ್ನಾಗ ಮಿಸ್ಟೇಕ್ ನೋಡೋದಿಲ್ಲ. ಅವಾಗ ಅಪ್ಲಿಕೇಶನ್ ತೊಗೋತದ ತೊಗೋತದ ಆದ್ರೆ ಫೈನಲ್ ಬಂದು ಏನಾಗ್ತದೆ ಅಂದ್ರೆ ರಿಜೆಕ್ಟ್ ಆಗ್ತದೆ. ಯಾರಾದರೂ ಸಮಸ್ಯೆಗಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಇದ್ದಂಗೆ ಮಾರ್ಕ್ಸ್ ಕಾರ್ಡ್ ಫಾಸ್ಟಾಗಿ ಮಾಡೋಕ್ಕಾಗೋದಿಲ್ಲ. ಮಾರ್ಕ್ಸ್ ಕಾರ್ಡ್ ಇದ್ದಂಗೆ ಆಧಾರ್ ಕಾರ್ಡನ್ನು ನೀವು ಚೇಂಜ್ ಮಾಡ್ಕೋಬೋದು. ಅದನ್ನು ಮಾಡಿಕೊಂಡು ಅದ್ರ ಜೊತೆ ಏನಪ್ಪ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಮಾಡುವಂಥ ವಿದ್ಯಾರ್ಥಿಗಳು ನಿಮಗೆ ಡಾಕ್ಯುಮೆಂಟ್ ಒನ್ ಫಿಕ್ಸ್ ತಯಾರು ಮಾಡ್ಕೊಂಡ್ರೆ ಎಲ್ಲದಕ್ಕೂ ಬರ್ತದೆ. ಒಂದನೇದು ಕಾಸ್ಟ್ ಸರ್ಟಿಫಿಕೇಟು ಇಂಗ್ಲೀಷ್ನಾಗ ಇರಬೇಕು, ಎಲ್ಲ ಇಂಗ್ಲೀಷ್ನಾಗ ಇರ್ಬೇಕು ಸೆಂಟ್ರಲ್ ಗೌರ್ಮೆಂಟು. ಆಮೇಲೆ ಡೊಮೆಸಿಯಲ ರೆಸಿಡೆನ್ಷಿಯಲ ಇಂಗ್ಲೀಷ್ನಾಗ ಇವು ಮೂರು ಇರಬೇಕು. ಆಮೇಲೆ ನೆಕ್ಸ್ಟ್ ಉಳಿದು ಗೊತ್ತದ ನಿಮ್ಗೆ, ಸ್ಕೂಲ್ ಕ್ಯಾರೆಕ್ಟ್ರ, ಪಂಚಾಯತ್ ಕ್ಯಾರೆಕ್ಟ್ರ, ಅನ್ಮ್ಯಾರಿಡ, ಆಮೇಲೆ ಫೋಟೋ ಫೋಟೋ ಬೇಕಾಗ್ತಾವು, ಇವೆಲ್ಲ ಇರ್ತಾವೆ. ನೀವು ಅಪ್ಲಿಕೇಶನ್ ಹಾಕಕ್ಕೆ ಹೋಗ್ತೀರಿ, ಅಪ್ಲಿಕೇಶನ್ ಹಾಕಕ್ಕೆ ಹೋದಾಗ ಅಲ್ಲಿ ಹೆಂಗಿರ್ತದಪ್ಪ ಅಂದ್ರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ತೊಗೋತದ, ಆಧಾರ್ ಕಾರ್ಡ್ ತೊಗೋತದ, ಆಮೇಲೆ ನಿಮ್ಮ ಸಿಗ್ನೇಚರ, ಆಮೇಲೆ ನಿಮ್ಮ ಇಮೇಲ್ ನಂಬರ, ಆಮೇಲೆ ನಿಮ್ಮ ಮೊಬೈಲ್ ನಂಬರ, ಆಮೇಲೆ ಕಾಸ್ಟ್ ಸರ್ಟಿಫಿಕೇಟ್ ಏನಪ್ಪ ಅಂದ್ರೆ ನಂಬರ್ ಹಾಕ್ತಾರೆ ಅಷ್ಟೇ ರೀ. ಅದನ್ನು ಬಿಟ್ಟರೆ ಉಳ್ದು ಏನು ಡಾಕ್ಯುಮೆಂಟ್ ಇರಂಗಿಲ್ಲ. ಇಷ್ಟ ಇರ್ತದೆ ಅಪ್ಲಿಕೇಶನ್ ಹಾಕುವಾಗ ನಾ ಹೇಳೋದು.
ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತದೆ. ಇವತ್ತು ಆಗ್ಬೋದು ಅಥವಾ ಈಗ ಒಂದು ವಾರನ್ಯಾಗ ಆಗ್ಬೋದು, ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತದೆ. ಯಾರಾದರೂ ಅಗ್ನಿವೀರ ಆರ್ಮಿ ಹಾಕೋರಿದ್ರೆ ಹಾಕ್ಬೋದು. ಆಮೇಲೆ ಮಹಿಳೆಯರಿಗೂ ಅವಕಾಶ ಅದ. ಸೇಮ್ ಪುರುಷರ ಜೊತೆನೂ ಮಹಿಳೆಯರಿಗೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ನಾವು ಏನಂತೀವಪ್ಪ ಅಂದ್ರೆ ವುಮನ್ ಮಿಲಿಟ್ರಿ ಪೊಲೀಸ್ ಅಂತೀವಿ. ಅವ್ರು ಅರ್ಜಿ ಹಾಕ್ಬೇಕಾದ್ರೆ ಅವ್ರು ಎಲಿಜಿಬಲ್ ಏನಪ್ಪ ಅಂದ್ರೆ ಅವರು ಹತ್ತನೇ ತರಗತಿ ಒಳಗೆ ಪ್ರತಿಯೊಂದು ವಿಷಯಕ್ಕೆ ಮೂವತ್ತ್ಮೂರು ಅಂಕ ತೊಗೊಂಡು ಅಗ್ರಿಗೇಟ ನಲವತ್ತೈದು ಆಗಿರಬೇಕು. ಸೇಮ್ ಜನರಲ್ ಡ್ಯೂಟಿ ಹುದ್ದೆಗೆ ಯಾವ ರೀತಿ ಹಾಕ್ತೀರಿ ಅಲ್ಲಿಯೂ ಅದೇ ರೀತಿನೇ ಇರ್ತದೆ, ಮಹಿಳೆಯರಿಗೂ ಇರ್ತದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಕರ್ನಾಟಕದಾಗ ಅಗ್ನಿವೀರ ಆರ್ಮಿಗೆ ಸಂಬಂಧಪಟ್ಟಂಗೆ ಮೂರು ಇ ಆರ್ ಅದಾವ ರೀ. ಒಂದು ಬೆಳಗಾವಿ ಇ ಆರು, ಬೆಂಗಳೂರು ಇ ಆರು, ಮಂಗಳೂರು ಇ ಆರು. ಮೂರು ಇ ಆರ್ಗಳಿಗೆ ಸಂಬಂಧಪಟ್ಟಾಗೆ ರ್ಯಾಲಿಗಳನ್ನ ಬೇರೆ ಬೇರೆ ನಡೆಸ್ತಾರೆ. ಮೂರು ಇ ಆರ್ಗಳಿಗೆ ರ್ಯಾಲಿಗಳನ್ನ ಅಂದ್ರೆ ಫಿಸಿಕಲ್ ರ್ಯಾಲಿ, ಫಿಸಿಕಲ್ ಮೆಡಿಕಲ್ ರ್ಯಾಲಿಗಳನ್ನ ಬೇರೆ ಬೇರೆ ನಡೆಸ್ತಾರು. ಇದು ಗೊತ್ತಿರ್ಬೇಕು. ಅದಕ್ಕಿಂತ ಮುಂಚೆ ಏನಪ್ಪ ಅಂದ್ರೆ ನೀವು ಅಪ್ಲಿಕೇಶನ್ ಹಾಕಿದ ತಕ್ಷಣ ಕರೆಕ್ಟ್ ನಿಮ್ಗೆ ಹೆಚ್ಚು ಮೂರು ತಿಂಗಳದಾಗ ಪರೀಕ್ಷೆ ಬರ್ತದೆ, ಗೊತ್ತಿರಲಿ. ಅಗ್ನಿವೀರ ಆರ್ಮಿ ಟ್ರೈ ಮಾಡೋರಿಗೆ ಮೂರು ತಿಂಗಳದಾಗ ಪರೀಕ್ಷೆ ಬರ್ತದೆ. ಪರೀಕ್ಷೆ ಹೆಂಗಿರ್ತದಪ್ಪ ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಪರೀಕ್ಷೆ. ಇಲ್ಲಿಯೂ ಹದಿಮೂರು ಭಾಷೆಯನ್ನು ಮಾಡ್ಯಾರ. ಕರ್ನಾಟಕದವರು ಕನ್ನಡದಲ್ಲಿ ಪರೀಕ್ಷೆಯನ್ನು ಬರಿಬೋದು, ಕನ್ನಡದಲ್ಲಿ ಆರ್ಮಿನೂ ಪರೀಕ್ಷೆಯನ್ನು ಬರಿಬೋದು, ಈಗಾಗಲೇ ನಿಮ್ಗೆ ಗೊತ್ತದ. ಆಮೇಲೆ ಕಂಪ್ಯೂಟರ್ ಬೇಸ್ಡ್ ಪರೀಕ್ಷೆ ಅಂದ್ರೆ ಆಲ್ Karnataka ಒಮ್ಮೆ ಏಕಾಲಕ್ಕೆ ಸ್ಟಾರ್ಟ್ ಆಕಾವ್ರಿ. ಇದು ಬೆಂಗಳೂರು ಯಾರು ಎಕ್ಸಾಮ್ ಬೇರೆ, ಮಂಗಳೂರು ಯಾರು ಎಕ್ಸಾಮ್ ಬೇರೆ, ಬೆಳಗಾವಿ ಯಾರು ಎಕ್ಸಾಮ್ ಬೇರೆ ಅಂತಲ್ಲ. ಆಲ್ Karnataka ಏಕಕಾಲಕ್ಕೆ ಪರೀಕ್ಷೆ ನಡೀತಾವು. ಅವು ಕಂಪ್ಯೂಟರ್ ಬೇಸ್ಡ್ ಪರೀಕ್ಷೆ ನಡೀತಾವು. ಮೊದಲೆಲ್ಲ ಪರೀಕ್ಷೆ ಹೆಂಗೆ ನಡೀತಿದ್ರಿ? ಬೆಳಗಾವಿ ಯಾರು ಐತಿ ಅಂದ್ರೆ ಬೆಳಗಾವಿಗೆ ಹೋಗಿ ಎಕ್ಸಾಮ್ ಬರಿಬೇಕು, ಮಂಗಳೂರು ಯಾರು ಅಂದ್ರೆ ಮಂಗಳೂರಿಗೆ ಹೋಗಿ ಎಕ್ಸಾಮ್ ಬರಿಬೇಕು, ಬೆಂಗಳೂರು ಯಾರು ಅಂದ್ರೆ ಬೆಂಗಳೂರಿಗೆ ಹೋಗಿ ಎಕ್ಸಾಮ್ ಬರಿಬೇಕು. ಮೊದಲು ಆ ಸಿಸ್ಟಮ್ ಇತ್ತು, ಈಗ ಆ ಸಿಸ್ಟಮ್ ಇಲ್ಲ. ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರೋದ್ರಿಂದ ಆಯಾ ಜಿಲ್ಲೆಗಳಲ್ಲಿ ಎಲ್ಲಿ ಕಂಪ್ಯೂಟರ್ ಅನುಕೂಲ ಇರ್ತದೆ ಅಲ್ಲಿ ಪರೀಕ್ಷೆ ಕೇಂದ್ರಗಳನ್ನ ಕೊಡ್ತಾರು. ಫಸ್ಟ್ ಪರೀಕ್ಷೆಯನ್ನು ಪಾಸ್ ಆಗಬೇಕು. ಪರೀಕ್ಷೆ ಪಾಸ್ ಆದ್ಮೇಲೆ ನೆಕ್ಸ್ಟ್ ಮುಂದಿನ ಸ್ಟೇಜ್ ಇ ಆರ್ ವೈಸ್ ಹೊಡ್ಕೋತಾರೆ. ಅಂದ್ರೆ ಬೆಳಗಾವಿ ಇ ಆರ್ಗೆ ಆರು ಜಿಲ್ಲೆಗಳು ಬರ್ತಾವು. ಹಿಂಗೆ ಮೂರು ಇ ಆರ್ಗಳು ಬೇರೆ ಬೇರೆ ಜಿಲ್ಲೆಗಳು ಬರ್ತಾವೆ. ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟ ಹಾಗೆ ಫಿಸಿಕಲ್ ಆಮೇಲೆ ಮೆಡಿಕಲ್ ಇರ್ತದೆ. ಈಗ ಅಗ್ನಿವೀರ ಆರ್ಮಿ ಹೋಗ್ಬೇಕಾದ್ರೆ ಈಗ ಹೈಟ್ ಅಂತೂ ನಿಮ್ಗೆ ಗೊತ್ತದ, ಒಂದು ನೂರ ಅರವತ್ತಾರು ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಎತ್ತರವನ್ನು ಹೊಂದಿರಬೇಕು ಟ್ರೇಡ್ಮನ್ನು ಮತ್ತು ಜಿ ಡಿ ಹೋಗ್ತಕ್ಕಂಥ ಅಭ್ಯರ್ಥಿಗಳು. ಕ್ಲರ್ಕ್ ಹೋಗೋರಿಗೆ ಹೈಟ್ ಎಷ್ಟೈತಪ್ಪ ಅಂದ್ರೆ ಒಂದು ನೂರ ಅರವತ್ತೆರಡು ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಇರಬೇಕು. ಟೆಕ್ನಿಕಲ್ ಹೋಗ್ತಕ್ಕಂಥ ಅಭ್ಯರ್ಥಿಗಳಿಗೆ ಒಂದು ನೂರ ಅರವತ್ತೈದು ಸೆಂಟಿಮೀಟರ್ಗಿಂತ ಹೆಚ್ಚಿಗೆ ಎತ್ತರ, ಇದು ಹೈಟು. ಆಮೇಲೆ ಚೆಸ್ಟ್ ಅಂತೂ ನಾರ್ಮಲ್ ಆಗಿ ವಿಸ್ತಾರ ಮಾಡಿದಾಗ ಏಯ್ಟಿ ಟು ಅಂದ್ರೆ ಐದು ಸೆಂಟಿಮೀಟರ್ ವಿಸ್ತಾರ ಮಾಡಬೇಕು. ಹೈಟ್ ತಕ್ಕಂತೆ ವೇಟ್ ಇರಬೇಕು. ಇಷ್ಟು ಮೇನ್ ನಿಮ್ಗೆ ಗೊತ್ತಿರಬೇಕಾಗಿದ್ದು. ಆಮೇಲೆ ಉಳ್ದೆಲ್ಲ ಗೊತ್ತದ ನಿಮ್ಗೆ. ರನ್ನಿಂಗ್ ಇರ್ತದ, ರನ್ನಿಂಗ್ ಟೈಮಿಂಗು ಗೊತ್ತದ, ನಾಲ್ಕು ಗ್ರೂಪ್ ಅದಾವು. ಆಮೇಲೆ ಪ್ಲಬ್ಸ್ ಎಷ್ಟು ತೆಗೆದು ಅನ್ನೋದು ಗೊತ್ತದ. ಆಮೇಲೆ ಲಾಂಗ್ ಜಂಪ, ಜಿಗ್ಜಾಗ್ ನಡಿಗೆ ಇರ್ತದ. ಇದೆಲ್ಲ ಆದ್ಮೇಲೆ ಹೈಟ, ವೇಟ, ಚೆಸ್ಟ್ ಚೆಕ್ ಮಾಡ್ತಾರೆ. ಇದು ಮುಗಿದ ಮೇಲೆ ಏನಪ್ಪಾ ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಗಳನ್ನ ನೋಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಮೆಡಿಕಲ್ ಕಳಿಸ್ತಾರು. ಅಗ್ನಿವೀರ ಆರ್ಮಿ ಸೆಲೆಕ್ಷನ್ದು ಮೆಡಿಕಲ್ ನೀವು ಫಿಟ್ ಆದ್ರಿಪ್ಪ ಅಂದ್ರೆ ಫೈನಲ್ ಮೆರಿಟಿಗಾಗಿ ನೀವೆಲ್ಲ ಕಾಯ್ಬೇಕಾಗ್ತದೆ. ಇಷ್ಟಿರ್ತದೆ. ಇನ್ನು ಕೆಲವೇ ದಿನದಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಕಾವು. ನಿಮ್ಮ ಫ್ರೆಂಡ್ಸ ಯಾರಾದರೂ ಇದ್ರಂದ್ರೆ ನೀವು ಅವ್ರಿಗೆ ಹೇಳ್ರಿ.
ನಮ್ಮ ಸಂಸ್ಥೆಯಲ್ಲಿ S S C G D, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಪೂರ್ವಭಾವಿಯಾಗಿ ದೈಹಿಕ ಮತ್ತು ಲಿಖಿತ ಪರೀಕ್ಷೆಯ ತರಬೇತಿ ಕೊಡಲಾಗುವುದು. ಪ್ರವೇಶಗಳು ಪ್ರಾರಂಭವಾಗಿವೆ.
ಪಾಲಕರ ಆಶೀರ್ವಾದ, ಯುವಕರ ಪ್ರೋತ್ಸಾಹದಿಂದ ಸರ್ಕಾರದಿಂದ ಮಾನ್ಯತೆ ಪಡೆದು Karnataka ದಲ್ಲಿ ಯಶಸ್ವಿಯಾಗಿ ಇಪ್ಪತ್ತೊಂದನೇ ವರ್ಷದಲ್ಲಿ ಮುನ್ನಡೆಯುತ್ತಿರುವ ಸಂಸ್ಥೆಯಿಂದ ಇಂಡಿಯನ್ ಆರ್ಮಿಯಲ್ಲಿ Agniveer, general duty, tradesman, army assistant officer, store keeper ಮತ್ತು ಟೆಕ್ನಿಕಲ್ ಹುದ್ದೆಗಳಿಗೆ ಅಗ್ನಿವೀರ ಇಂಡಿಯನ್ ಆರ್ಮಿಯನ್ನ ಸೇರಬಯಸುವ ಅಭ್ಯರ್ಥಿಗಳಿಗೆ ಪೂರ್ವಭಾವಿಯಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಹಾಗೂ ದೈಹಿಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ವುಮೆನ್ ಮಿಲಿಟರಿ ಪೊಲೀಸ್, ಸ್ಟೇಟ್ ಹಾಗೂ ಸೆಂಟ್ರಲ್ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ S S C G D, B S F, C R P F, Assam Rifles, I T B P, C I S F, S S B ಹಾಗೂ ಮುಂದೆ ನಡೆಯುವ ಅಗ್ನಿವೀರ ಆರ್ಮಿ ರ್ಯಾಲಿಗೆ ಪುರುಷ ಹಾಗೂ ಮಹಿಳಾ ಅಭ್ಯರ್ಥಿಗಳಿಗೆ ತರಬೇತಿ ಕೊಡಲಾಗುವುದು. ಹಾಸ್ಟೆಲ್ ಸೌಲಭ್ಯ ಕೂಡ ಇರುತ್ತೆ. ಸಂಪರ್ಕಿಸಿ ಶ್ರೀ ಮಂಜುನಾಥ ಸೈನಿಕ ತರಬೇತಿ ಕೇಂದ್ರ, ಮೂಡಲಗಿ, ತಾಲೂಕು ಮೂಡಲಗಿ, ಜಿಲ್ಲೆ ಬೆಳಗಾವಿ, ರಾಜ್ಯ Karnataka. ಪ್ರವೇಶ ಪ್ರಾರಂಭವಾಗಿದೆ.